ಏನ್ರಿ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಮುಖ್ಯವಾಗಿ ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ ಯತೀಂದ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಯಾವ ವರ್ಷದ ನಾಯಕ ಸಿದ್ದರಾಮಯ್ಯವರ ಸಿದ್ಧಾಂತ ವಿಶ್ವಾಸ

ಹಾಗೆ ಮಾತಾಡ್ತಿದ್ರು ಇದು ಮಾತಾಡೋ ಸ್ವಾಭಾವಿಕ ಇದನ್ನ ಸರಿಗ ಹಿಂದೂ ಸಮಾಜವನ್ನು ಓಡೋದ್ರಲ್ಲಿ ಅಡ್ರೆಸ್ ಸ್ಥಾನದಲ್ಲಿ ಬಿ ಪಾಟೇಲ್ ಇದ್ದಾರೆ ಅಂತ ಹೇಳಿ ಈಶ್ವರಪ್ಪ ಯಾರು ಈಶ್ವರಪ್ಪ ಹೌದಾ ಈಶ್ವರಪ್ಪ ಮೊದಲ ಅವ್ರ ಬಿಜೆಪಿ ಜೆಪಿಯಿಂದ ಹೊರಗೆ ಹಾಕ್ಯಾರಲ್ಲ ಅವ್ರ ಯಾಕ ಹೊರ್ಗೆ ಹಾಕ್ಯಾರ ಲಘುವಾಗಿ ಮಾತಾಡ್ತಾ ಇರ್ತಾ ಹಾಕಿದಾರ ನಾವ್ ನೋ ಕಮೆಂಟ್ಸ್ ಆರ್ ಎಸ್ ಎಸ್ ಅಂತ ವಿಚಾರ ಆ ಆರ್ ಎಸ್ ಎಸ್ ಹಾ ಏನು ಹಾಕಬೇಕು ಯಾವ್ದು ಎಸ್ಬೇಕು ಯಾರು ಯಾರು ಹಾಕಬೇಕು ನೋಡಿ ಸರ್ಕಾರ ನೋಡಿ ಸುಮ್ ಸುಮ್ಮನೆ ಹೇಳ್ತೀನಿ ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದೇವೆ ಈಗಾಗ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ ಪರಾಣಕ್ಕೆ ತಗೊಳ್ಳಲು ಮಾಡಕ್ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ ಎಲ್ಲರಿಗೂ ಮನವಿ ಆಗ್ತದೆ ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂತ ನಿಮ್ಗೂ ಮನವಿ ಆಗ್ತದೆ ಯಾರು ಪರ್ಮಿಷನ್ ಅಷ್ಟೇ ಅದ ಆರ್ ಎಸ್ ಎಸ್ ಎಲ್ಲಿ ಬಂತಿದಾಗ ಸುಮ್ ಸುಮ್ನೆ ಇವರೇ ಆರ್ ಎಸ್ ಎಸ್ ಏನ್ ಆರ್ ಎಸ್ ಎಸ್ ಒಂದೇ ಸಂಘಟನೆ ಜಂಗೆ ಯಾವ್ದೇ ಸಂಘಟನೆ ಯಾವ್ದೇ ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಮಾಡಿದ್ರು ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ಪತ್ರ ಬರ್ದಿರಬಹುದು ಕೆಲವೊಂದು ಕಾರ್ಯಕಂದ್ರೆ ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಾದ ಇದೆ ಮತ್ತೆ ಸತ್ಯನೂ ಕೂಡ ಇದೆ ಸಂಘ ಅದು ರಿಜಿಸ್ಟ್ರೇಷನ್ ಮಾಡಿಲ್ಲ ಮತ್ತಿವತ್ತು ದೊಡ್ಡ ದೊಡ್ಡ ಪ್ಯಾರೇಸ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟ್ರೇಷನ್ ಆಗಲ್ಲ ಸಂಘ ಇಂತೆಲ್ಲ ಪ್ರಾಪರ್ಟೀಸು ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡ್ ಸಾವಿರ ಕೋಟಿ ರೂಪಾಯಿ ಎರಡ್ ನೂರು ನೂರು ಭೂಕಂಪಗಳ ರೆಡ್ ಕ್ರಾಸ್ನವರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಭಾಗವಹಿಸಲಿಲ್ಲ ಅವರು ಭೂಕಂಪದಲ್ಲಿ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಿಕ್ಕಿರದಿದ್ರೆ ನಮ್ಗು ಸ್ವಾತಂತ್ರ್ಯ ಸಿಕ್ಕಿರದಿದ್ರೆ ಇವರ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಇಲ್ಲ ಬ್ರಿಟಿಷರು ಕೂಡ ಸತ್ಯ ಅದು

ಕಾರಣ ಎಂದು ತಿಳ್ಕೊತೀವಿ ಸರಿ ಈಗ ಕಾರ್ಯದರ್ಶಿಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳು ಆದಂತ ಕಂಟಿನ್ಯೂ ಆಗುತ್ತೆ ನಿರ್ಬಂಧ ಅಥವಾ ಮುಕ್ತಾಯ ನೋಡಿ ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ ನಾಗ ಹೋಗಿ ಕೇಳೋದಕ್ಕೆ ಯಾರು ಹೈ ಯಾರು ಇದನ್ನ ಮಾಡಿದಾರೆ ಅದನ್ನ ಜಿಲ್ಲಾಡಳಿತ ಜಿಲ್ಲಾಡಳಿತ ಮಾಡಿದ್ದನ್ನ ಹೈಕೋರ್ಟ್ ನವರು ಪೋಸ್ಟ್ಪೋನ್ ಅಲ್ಲ ಅದನ್ನ ದೃಢೀಕರಣ ಮಾಡಿದಾರ ಎತ್ತಿಡ್ದಿದಾರ ಅವ್ರು ಮಾತಾಡಿದ್ದೆಲ್ಲ ಒಬ್ರು ಸ್ವಾಮಿಗಳು ಮಾತಾಡಬಾರದು ಅಂತ ಅನ್ನೋದನ್ನು ಹೇಳಿದಾರೆ ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರದು ಅಂತ ಹೇಳಿದಾರೆ ಅಚ್ಚ ಕೂಡ ಕನ್ನಡದಾಗು ಹಾಕಿದ್ದಾರೆ ಹೈಕೋರ್ಟ್ ಮುಂದಿರುವಂತ ಸಂದರ್ಭದಲ್ಲಿ ಇಟ್ ಇಸ್ ಬಿಕಮ್ಸ್ ಜುಡಿಸ್ ನಾನು ಕಮೆಂಟ್ ಗೊತ್ತಲ್ಲಪ್ಪ ಅವರು ಇವ್ರಿ ಅದಕ್ಕೆ ಅದಕ್ಕೆ ತಿಂಗಳು ಯಾಕೆ ಹೋಗಿಲ್ಲ ಹೈಕೋರ್ಟ್ಗೆ ಯಾಕೆ ಹೋದ್ರೆ ಜಿಲ್ಲಾಧಿಕಾರಿ ಹೈಕೋರ್ಟ್ ನಾ ಮತ್ತೆ ಹೈಕೋರ್ಟ್ ಬಗ್ಗೆ ಮೊನ್ನೆನೆ ಹೇಳಿದ್ದೇನೆ ನಾನು ಇವತ್ತು ಒಂದು ಇದನ್ನ ನಿರ್ಧಾರ ಜಿಲ್ಲಾ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅವರು ಪರಿಸ್ಥಿತಿ ಮೇಲೆ ಸಿಚುವೇಶನ್ ಮೇಲೆ ಇಂಟೆಲಿಜೆನ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವ್ ಯಾಕೆ ಕನ್ನೇರಿ ಸ್ವಾಮಿಗಳಿದ್ರು ಆ ಶಬ್ದ ಪ್ರಯೋಗ ಮಾಡಿದ್ರೆ ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ ಅದನ್ನ ಬಿಟ್ಟುಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ ಕನ್ನೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ ಆ ಅನ್ನೇರಿ ಸ್ವಾಮೀಜಿ ಮಾತಾಡಿದ ಯಾಕೆ ಮಾತಾಡೋದಲ್ಲ ನೀವು ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರ ನಿಮ್ಗೆ ಯಾರಿಗಾದ್ರ ಕಥ ಅನ್ಸ್ಕೊತ್ರಿ ಅದು ಸ್ವಾಮಿಗಳಿಗೆ ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದು ಅಂತ ಮುನ್ನೂರು ಜನ ಸುಪ್ರೀಂ ಕೋರ್ಟ್ ಡಿಸಿನ್ ಇದೆ ಸುಪ್ರೀಂ ಹೈಕೋರ್ಟ್ ಡಿಸಿಷನ್ ಏನ್ ಹೇಳಿದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಎಸ್ ಪಿ ನಾವು ಆದ್ರೆ ನೀವೇ ಅಂತಿದೆ ಇದೆಲ್ಲ ಮಾಡಿದ್ರು ಅವ್ರಿಗೆ ಪರವಾನಿಗೆ ಕೊಟ್ಟರು ಗಲಾಟೆ ಅಂತ ನೀವೇ ಹೈಲೈಟ್ ಮಾಡ್ತೀರಿ ಅವಾಗ ಜಿಲ್ಲಾಧಿಕಾರಿಗಳನ್ನ ಪೊಲೀಸರ್ನ ನೀವೇ ಟಿಕೆ ಮಾಡ್ತಿದ್ರೆ ಮದುವೆ ಬರ್ಬೇಕು ಮಾಡ್ತಿದ್ರೆ ಏನ್ ಆಗಿದ್ರೆ ಗಲಾಟೆ ಆಗಿದ್ರೆ ನಿರ್ಬಂಧ ವಹಿಸಬೇಕಾಗಿತ್ತು ಹೌದು ಮಾಡ್ಬೇಕಾಗಿತ್ತು ಅಂತೇನು ಸಂಬಂಧ ಇಲ್ಲ ಅದು ಡಿ ಸಿ ಮತ್ತು ಎಸ್ ಪಿ ಮಾಡಿದ್ರೆ ಅಂದ್ರೆ ಅಪ್ಪಲ್ಡ್ ಮಾಡಿದಾರೆ ಹೈಕೋರ್ಟ್ ನವ್ರು ಏನ್ ತೋರಿಸ್ರೆ ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದು ಪ್ರಶ್ನೆ ಮಾಡ್ತೀರಾ ನೀವು ನನಗೆ ಯಾಕೆ ಅವ್ರಿಗೆ ಹೇಳಿ ಹೋಗಿ ಹೇಳಿ ನಾನು ಹೇಳಿದ್ದೆ ಕ್ಷಮೆ ನಾನು ಅವ್ರ ಪಾದ ಮುಟ್ಟಿ ಮಾಡಿ ಬರ್ತೀನಿ ಅಂತ ಹೇಳಿದ್ದೀನಿ ನನಗೂ ಆತ್ಮೀಯರು ಅವರು ಹಾ ಆತ್ಮೀಯರು ಸಿದ್ದೇಶ್ವರ ಸ್ವಾಮಿ ಅವರು ಶಿಷ್ಯರು ನಾವು ಶಿಷ್ಯರು ಏನ್ರಿ ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ ನಾನೇ ಅವ್ರು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ ಅವರು ದೊಡ್ಡವ್ರು ಹಾಕಿದ್ರು ಕ್ಷಮೆ ಕೇಳಿದ್ರ ದೊಡ್ಡವ್ರು ಹಾಕಿದ್ರು ಹೌದಾ ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವ್ರು ಯಾವ ಭಾಷೆ ಭಾಷೆ ಮಾಡ್ತಿದ್ರು ಆಡು ಭಾಷೆಯಲ್ಲಿ ಪ್ರವಚನ ಮಾಡ್ತಾ ಇದ್ರು ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಎಂದ್ರ ಬಳಸಿದ್ರಣ ಅದು ಆಡು ಭಾಷೆ ಅಲ್ವಾ ಅದನ್ನ ಯಾಕೆ ಕಲಿಯಿಲ್ಲ ಇವರು ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು ಅವ್ರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ ನಾನು ಬಿಡಿ ನಾವು ರಾಜಕೀಯ ಮಂದಿ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿಬೇಕಾಗಿತ್ತು ಇಲ್ಲೋ ಹೌದಾ ಇಲ್ಲೋ ಕಲಿಬೇಕಾಗಿತ್ತಲ್ಲ ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿ ಅವರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ ಸ್ವಾಮಿಗಳು ಜನ ನಾವು ಮಾತಾಡ್ತೀವಿ ಬಿಡಿ ನಮ್ದು ನಾವು ಸಾಮಾನ್ಯ ಜನ ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂತವ್ರು ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಅವ್ರ ಜೊತೆ ಬೆಳೆದಂಥವ್ರು ಸಿದ್ದೇಶ್ವರ ಸ್ವಾಮೀಜಿ ಅವರ ಆಡು ಭಾಷೆ ನೀವು ಮತ್ತ ಕಲ್ತ್ರಿ ಏನಂತ ಹಂಗಂದ್ರೆ ಸಿದ್ದೇಶ್ವರ ಸ್ವಾಮೀಜಿ ಅವರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ ಅವ್ರ ಆಡು ಭಾಷೆ ಏನ್ ಕಲೀತಿದ್ರ ಮತ್ತಿಷ್ಟೆಲ್ಲ ಹೇಳ್ತಾರೆ ಸಿದ್ದೇಶ್ವರ ಸ್ವಾಮೀಜಿ ಹೇಳಿದಾರ ಹೇಳಿದ ಏನ್ ಹೇಳಿದಾರೆ ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಅಂದ್ರೆ ಜಾಗತಿಕ ಧರ್ಮಗಳು ಅವತರ ಸಾರೆಗಳು ಸೂತ್ರಗಳು ಧಾರ್ಮಿಕ ಜಾಗತಿಕ ಧರ್ಮಗಳು ಅವತರ ದೇವದ್ದೇಶಗಳು ಏನೋ ಬರೆದಿದ್ದಾರೆ ಮನೆ ನೋಡಿದ್ರೆ ನನ್ಗೆ ಯಾರು ಕಳಿಸಿದ ಬುಕ್ಕನೆ ಕಳಿಸಿದ್ರು ನನಗೆ ಸನಾ ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತಗೂ ಕೊಟ್ಟಿದ್ದಾರೆ ಅವರು ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿ ಅವರು ತಮ್ಮ ಪುಸ್ತಕದಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ ಏನಂತ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅದರ ಸಾರಾಂಶ ಏನು ಇತರ ಧರ್ಮಗಳ ಬಗ್ಗೆನು ಬರ್ತಿದಾರೆ ಇತರ ಜಾಗತಿಕ ಧರ್ಮಗಳ ಬಗ್ಗೆ ಅರ್ ಸಿದ್ದೇಶ್ವರ ಸ್ವಾಮೀಜಿ ಅವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಓದ್ದ ಜಾಗತಿಕ ಧರ್ಮದಲ್ಲಿ ಅಂತ ಹೇಳಿ ಅದರ ದೇವ ದೇಶಗಳು ಏನು ಸಾರಾಂಶಗಳು ಏನು ಅಂತ ಹೇಳಿ ಶೇರ್ ಮಾಡ್ತೀನಿ ಕಳಿಸ್ತೀನಿ ನಿಮ್ಗೆ ಅದನ್ನ ಕಳಿಸ್ತೀನಿ ಅದನ್ನ ಬುಕ್ ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆ ಎಲ್ಲರಿಗೂ ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತಿರ ಆಡ್ ಭಾಷೆ ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಆಡ್ ಭಾಷೆ ಬೈತಿರ ಬೈತಿರ ಅದು ಬಾರಿ ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ ಈಗ ನೀವು ಮಾಡಿದ್ ಹೇಳಿ ಈಗ ಆ ವಿಷಯ ಇಲ್ಲ ಹಂಗ ಮಾತಾಡಿದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಹೌದಾ ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕರಣ ಸೌಮನೆ ಕ್ಷಮಾ ಕೇಳಿಬಿಟ್ಟು ಮುಗಿಸ್ಕೊಳ್ಬೇಕು ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು ಸುಮ್ಮನೆ ಪೌರುಷ ಹೇಳ್ಕೊಳಕೆ ಮಾಡಿದ್ದೀವ್ರ ಕೆಲಸ ನನಗೂ ಹೇಗೆ ಕ್ವಚನ್ದಾಗ ಮಾತಾಡಿದಾರೆ ಮನೆ ನೋಡಿ ನಾನು ಯಾವುದೋ ಒಂದು ಟಿ ವಿ ಚಾನಲ್ದಾಗ ಹೇ ಕ್ವಚನ್ ಎಂ ಪಿ ಪಾಟೀಲ ನನಗೂ ಬರ್ತದ ಮಾತಾಡಕ ನಾನು ಅನ್ಬೋದಲ್ಲ ಹೇ ಕ್ವಚನ್ದಾಗ ಬರ್ತೈತೆ ಅಲೋ ನನಗೂ ನನಗೂ ಆಡು ಭಾಷೆ ಬರ್ತೈತೆ ಅಲ್ಲೋ ಇವ್ರಿಗಿಂತ ಜಾಸ್ತಿ ಬರ್ತದ ಆಡು ಭಾಷೆ ಇವ್ರು ಬಳಸಿದ ಪದಗಳಕ್ಕಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆ ಹೇಳ್ತೇನೆ ಮತ್ತೆ ಬಸ್ ನಾನು ಬಳಸ್ತೇನೆ ನನ್ನ ಬಗ್ಗೆನು ಏಕ ವಚನ್ದ ಮಾತಾಡಿದ ನಾನು ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯಾನ ಏನದು ಐ ಎಂ ಅ ಮಿನಿಸ್ಟರ್ ಐ ಎಮ್ ಅಸ್ವರ್ ಏನ್ರಿ ನಾನು ಮಾತಾಡಿದ್ರೆ ಅವ್ರಿಗೂ ಏಕ್ ವಚನ ಮಾತಾಡಿದ್ರೆ ಅವ್ರಿಗೂ ಆಡು ಭಾಷೆ ಆದಾಗ ಯು